ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಡ್ರಾಮಾ ಕಾಸ್ಟ್ಯೂಮ್ಸು ಮತ್ತು ಡ್ಯಾನ್ಸ್ ಕಾಸ್ಟ್ಯೂಮ್ಸ್ಗಳನ್ನ ನೋಡೋಣ. ಇವ್ರ ಹತ್ರ A to Z drama costumes, animal dresses, dance costumes, drama accessories, theatre makeup, ದಾಡಿ, ಮೀಸೆ, ಹೇರ್ ಆಕ್ಸಸರೀಸು, ಸ್ಕೂಲ್ ಡೇ ಡ್ರೆಸ್ಗಳು ಕೂಡ ಸಿಕ್ಕತ್ತೆ. ಕ್ಲಾಸಿಕಲ್ಲು, ಮೈಥಾಲಜಿ ಮತ್ತು ಅದಕ್ಕೆ ಬೇಕಾಗಿರುವಂತಹ ಆಕ್ಸಸರೀಸ್ಗಳು ಅಂದರೆ ಜ್ಯುವೆಲ್ರಿ ಸೆಟ್ಸ್ಗಳು ಕೂಡ ಸಿಕ್ಕತ್ತೆ. ಎಲ್ಲದರಲ್ಲೂ ಸೈಜಸ್ ಕೂಡ ಅವೈಲಬಲ್ ಇರುತ್ತೆ ಫ್ರೆಂಡ್ಸ್. ಹೋಲ್ಸೇಲ್, ರಿಟೇಲು ಎರಡೂ ಆಪ್ಷನ್ ಇರುತ್ತೆ. ಬಲ್ಕ್ ಕ್ವಾಂಟಿಟಿ ನೀವು ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ಸೊ ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಮಾತ್ರ ಕೊರಿಯರ್ ಮಾಡ್ತಾರೆ. ಸಿಂಗಲ್ ಪೀಸ್ ಬೇಕು ಅಂದರೆ ನೀವು ಶಾಪ್ ವಿಸಿಟ್ ಮಾಡಬೇಕಾಗತ್ತೆ. ಇವರ ಶಾಪ್ ಬಂದು ಚಿಕ್ಕಪೇಟೆ ನಿಯರು ಮೆದರ್ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಇನ್ ಕೇಸ್ ಏನಾದರೂ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಅವಿನ್ಯೂ ರೋಡ್ಗೆ ಬಂದು ಕಾಲ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ ಅಥವಾ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಈಗ ತೋರಿಸ್ತಿರುವಂತಹ ಕಲೆಕ್ಷನ್ಸು ಅಥವಾ ಬೇರೆ ಏನಾದರೂ ಡ್ರಾಮಾ ಐಟಮ್ಸ್ಗಳು ನಿಮಗೂ ಬೇಕು ಅಂದರೆ ಅದನ್ನ ಫೋಟೋನ ಅವರ ನಂಬರ್ಗೆ ಕಳಿಸಿದ್ರೆ ಅದರ ಪ್ರೈಸಸ್ಸು ಮತ್ತು ಡೀಟೇಲ್ಸ್ ಎಲ್ಲ ನಿಮಗೆ ಸೆಂಡ್ ಮಾಡ್ತಾರೆ ಫ್ರೆಂಡ್ಸ್. ಇದು ನೋಡಿ ಅವಿನ್ಯೂ ರೋಡ್ ಕ್ರಾಸು ಫ್ರೆಂಡ್ಸ್. ಇದು ಅವಿನ್ಯೂ ರೋಡ್ ಕ್ರಾಸಲ್ಲಿ ನಾವು ಸ್ಟ್ರೈಟು ಮುಂದೆ ಹೋಗಬೇಕು. ನಿಮಗೆ ಸೈಡಲ್ಲಿ ಪಿ ನಾಗಕುಮಾರ್ ಅನ್ನೋ ಹೋಟೆಲ್ ಕೂಡ ಸಿಕ್ಕತ್ತೆ. ಸೊ ಇಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋದರೆ ನಿಮಗೊಂದು ಆರ್ಚ್ ಕಾಣಿಸುತ್ತೆ ನೋಡಿ. ಇಲ್ಲಿ ಮುಂದೆ ಈ ಆರ್ಚ್ ಹತ್ರ ನಾವು ರೈಟ್ ಟರ್ನ್ ಮಾಡ್ಕೋಬೇಕು. ಈ ಸರ್ಕಲಲ್ಲಿ ಈ ಸರ್ಕಲಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು. ರೈಟ್ ಸೈಡ್ಗೆ ಹೋಗ್ತಾ ನಿಮಗೆ ಸುಧಾ ಫ್ಯಾಷನ್ ಅನ್ನೋ ಒಂದು ಶಾಪ್ ಕೂಡ ಸಿಕ್ಕತ್ತೆ ನೋಡಿ. ಇದೆಲ್ಲ ಲ್ಯಾಂಡ್ ಮಾರ್ಕು ನಾನು ಹೇಳ್ತಾ ಇರೋದು. ಸ್ಟ್ರೈಟ್ ಮುಂದೆ ಹೋಗಬೇಕು. ಹಾಗೆ ಮುಂದೆ ಹೋಗ್ತಾ ರೈಟ್ ಸೈಡಲ್ಲಿ ನಿಮಗೆ ರೇಖಾ ಫ್ಯಾಷನ್ ಅನ್ನೋ ಶಾಪ್ ಕೂಡ ಕಾಣಿಸುತ್ತೆ ನೋಡಿ. ಇಲ್ಲಿ ಇದು ರೇಖಾ ಫ್ಯಾಷನ್ ಫ್ರೆಂಡ್ಸ್. ಇದರ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲಿ ಒಂದು ಗಲ್ಲಿ ಹೋಗುತ್ತೆ ನೋಡಿ. ಈ ಗಲ್ಲಿಯಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು ನೋಡಿ. ಈ ಗಲ್ಲಿಯಲ್ಲಿ ಪೂರ್ತಿ ಮುಂದೆ ಹೋಗ್ತಾ ನಿಮಗೆ ಆ ಕಡೆ ಈ ಕಡೆ ಪ್ಲಾಸ್ಟಿಕ್ ಅಂಗಡಿಗಳೆಲ್ಲ ಕಾಣಿಸುತ್ತೆ. ಸೊ ಇನ್ನು ನಾವು ಮುಂದೆ ಹೋದ್ರೆ ರೈಟ್ ಸೈಡಲ್ಲೇ ಇವರ ಶಾಪು ಲೊಕೇಟ್ ಆಗಿರುತ್ತೆ ನೋಡಿ, ಕಾರ್ನರ್ ಅಲ್ಲಿ ನೋಡಿ. ಇಲ್ಲಿ ಬನ್ನಿ ಈಗ ಅವ್ರನ್ನ ಮಾತಾಡ್ಸೋಣ.
ಸರ್, ಶಾಪ್ ಎಲ್ಲಿ ಬರುತ್ತೆ ಅಂತ ಹೇಳಿ ಸರ್.
ನಮ್ಮ ಅಂಗಡಿ ಬಂದ್ಬಿಟ್ಟು ಸಿಟಿ ಮಾರ್ಕೆಟ್ ಏರಿಯಾದಲ್ಲಿ ಅವೆನ್ಯೂ ರೋಡ್ ಪ್ಯಾರಲಲ್ ಹತ್ರ ಮೇದಾರ್ಪೇಟೆ ಏರಿಯಾದಲ್ಲಿ ಬರುತ್ತೆ.
ಹ್ಞೂ ಮೇದರ್ಪೇಟು. ಓಕೆ.
ಮೇದಾರ್ಪೇಟೆ ಒಳಗಡೆ ಗಲ್ಲಿ ಒಳಗಡೆ ಬರ್ಬೇಕು ನೀವು.
ಹ್ಞೂ
ಸ್ವಲ್ಪ ಇಂಟೀರಿಯರ್ ಇದೆ, ಟೂ ವೀಲರ್ಸ್ ಬರುತ್ತೆ, ಫೋರ್ ವೀಲರ್ ಬರೋದಿಲ್ಲ.
ಅವಿನಿ ರೋಡಿಂದ ಒಂದು ಫೈವ್ ಮಿನಿಟ್ಸ್ ವಾಕಬಲ್ ಅಷ್ಟೇ.
ಅವೆನ್ಯೂ ರೋಡಿಂದ ಜಸ್ಟ್ ಒಂದು five minutes, Chickpet metro station ಇಂದ ಒಂದು ten minutes walk ಅಷ್ಟೇ.
Five minutes, ten minutes Okay
Shop name ಬಂದು ನಮ್ಮದು ಶ್ರೀ ಕಿಶನ್ ಹಸ್ತಕಲಾ ಡ್ರಾಮಾ ಅಂಡ್ ರಾಖಿ ಅಂತ.
ಓಕೆ
ಸೊ ನಾವು all types of drama items, dresses, drama accessories, ಆಮೇಲೆ ಥಿಯೇಟರ್ ಮೇಕಪ್, ಥಿಯೇಟರ್ ದಾಡಿ ಮೀಸೆ, ಆ ಐಟಮ್ಸ್ ಎಲ್ಲ ಡೀಲ್ ಮಾಡ್ತೀವಿ.
okay ಹ್ಞೂ ಹ್ಞೂ Okay.
Annual day dresses, ಆನ್ಯುವಲ್ ಡೇ ಡ್ರೆಸ್ಗಳಿದೆ.
set wise okay. ಹಾಂ
ಆಮೇಲೆ ಸ್ಕೂಲ್ ಡೇ ಫಂಕ್ಷನ್ಸ್ಗಳು ಏನೇನು ಡ್ರೆಸ್ಗಳಿರುತ್ತೆ, group dance functions, classical dance, ಮೈಥಾಲಜಿಕಲ್ ಎಲ್ಲ ಸಿಗುತ್ತೆ ನಮ್ಮ ಹತ್ರ.
ಹ್ಞೂ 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 ಸೈಜಸ್ ಎಲ್ಲ ಸಿಗುತ್ತೆ.
ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲ ಸಿಗುತ್ತೆ.
ಓಕೆ ಓಕೆ ಬನ್ನಿ ನೋಡೋಣ ಫ್ರೆಂಡ್ಸ್, ಒನ್ ಬೈ ಒನ್ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ.
ಸ್ಟಾರ್ಟಿಂಗ್ ಬಂದು ನಿಮಗೆ ನಮ್ಮ ಹತ್ರ school day, annual day, L K G U K G ಮಕ್ಕಳಿಗೆಲ್ಲ ಈ ಥರ ಅನಿಮಲ್ ಡ್ರೆಸ್ಸಸ್ಗಳು ಸಿಗುತ್ತೆ.
ಓಕೆ, ನೋಡಿ ಅನಿಮಲ್ ಡ್ರೆಸ್ಸಸ್ ಇದು.
ಇದು ನಿಮಗೆ ಈ ಥರ ಡೀರ್ ಇದೆ, ಈ ಥರ ಬಂದು ನಿಮಗೆ ಪೀಕಾಕ್ ಡ್ರೆಸ್ಸು, ಪ್ಯಾರೆಟ್ ಡ್ರೆಸ್ಸು, ಈ ಥರ ಬರ್ಡ್ ಡ್ರೆಸ್ಸಸ್ ಇರುತ್ತೆ.
ಹ್ಞೂ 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 ನೋಡಿ ಬರ್ಡ್ ಡ್ರೆಸ್ ಈ ಥರ ಬರುತ್ತೆ, ಸಖತ್ತಾಗಿದೆ.
ಬರ್ಡ್ ಡ್ರೆಸ್ ಅಂದರೆ ನಿಮ್ಗೆ ಈ ಥರ ಬರುತ್ತೆ. ಇದು ಇದು ವಿತ್ ಮಾಸ್ಕ್ ಬರುತ್ತೆ, ವಿತ್ ವಿಂಗ್ಸ್ ಬರುತ್ತೆ.
ಹ್ಞೂ ಹ್ಞೂ Okay,
Starting from four to five years ಮಕ್ಕಳಿಂದ ಹಿಡಿದು ನಿಮಗೆ ಒಂದು ಸಿಕ್ಸ್ ಟು ಸೆವೆನ್ ಇಯರ್ಸ್ ಮಕ್ಕಳ ತನಕ ಸಿಗುತ್ತೆ.
ಸಿಗುತ್ತೆ. ಇದೆಲ್ಲ ಪ್ರೈಸ್ ಏನಿರುತ್ತೆ ಸರ್ ಇದು?
ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ಬೇರೆ ಬೇರೆ ರೇಂಜಲ್ಲಿ ಸ್ಟಾರ್ಟಿಂಗ್ ಆಗುತ್ತೆ ನಿಮಗೆ ಸ್ಟಾರ್ಟಿಂಗ್.
ಓಕೆ, ಚಿಕ್ಕ ಮಕ್ಕಳಿಂದ ಯಾವ ಪ್ರೈಸ್ ಸಿಗ್ಬೋದು ಸರ್?
ಹೌದು, ಯಾವ್ದು ಇದರಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸು ಬೇರೆ ಇರುತ್ತೆ, ಸ್ವಲ್ಪ ರಿಟೇಲ್ ಪ್ರೈಸ್ ರಿಟೇಲ್ ಬೇರೆ ಬರುತ್ತೆ.
ರಿಟೇಲ್ ಪ್ರೈಸು ಬೇರೆ ಇರುತ್ತೆ. ಓಕೆ.
ಯಾಕಂದ್ರೆ ಈಗ ಕ್ವಾಂಟಿಟಿ ತಗೊಳ್ಳೋರಿಗೆ ರೇಟ್ ಬೇರೆ ಬೇರೆ ಬೀಳುತ್ತೆ ನಿಮಗೆ. ಸೊ ಪ್ರೈಸಸ್ಗೋಸ್ಕರ ನೀವು ನನಗೆ ಫೋನ್ ಮಾಡಿ, ನನ್ನ ನಂಬರ್ ಇದ್ರಲ್ಲಿ ಇರುತ್ತೆ ನಿಮಗೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅದಕ್ಕೆ ನೀವು ಫೋನ್ ಮಾಡಿ, ನಿಮಗೆ ನಾವೇನಿದೆ ಡೀಟೇಲ್ಸ್ ನಾವು ಹೇಳ್ತೀವಿ.
ಓಕೆ, ಏನೇ ಡೌಟ್ಸ್ ಇದ್ರೂ ನೀವು ಕಾಲ್ ಮಾಡಿ ಕಾಂಟ್ಯಾಕ್ಟ್ ನಂಬರ್ಗೆ, ಇಲ್ಲಾಂದರೆ ಶಾಪ್ಗೆ ಬಂದು ವಿಸಿಟ್ ಮಾಡಿ.
ಏನಕ್ಕೆ ಏನಿದೆ ಫ್ಯಾಬ್ರಿಕ್ ಇರೋದ್ರಿಂದ ಪ್ರೈಸಿಂಗ್ ಸ್ವಲ್ಪ ಡಿಫರ್ ಆಗ್ತಾ ಇರುತ್ತೆ.
ಓಕೆ ಓಕೆ ಹ್ಞೂ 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 ಹಾಂ, ರೇಟ್ ಹೇಳಿದ್ದು.
ಆಮೇಲೆ ಕೆಲವೊಬ್ರು ಬರ್ತಾರೆ ವಿಡಿಯೋ ಅಲ್ಲಿ, ನೀವು ಅದ್ ರೇಟ್ ಹೇಳಿದ್ರಿ ಅನ್ಬಿಟ್ಟು. ಸೊ ಅದು ಮಿಸ್ಕಮ್ಯುನಿಕೇಶನ್ ಬೇಡ ಅಂತ ನೀವು ಅಂಗಡಿಗೆ ಬನ್ನಿ, ಅವಾಗ ಏನು ರೇಟ್ ಇರುತ್ತೆ ನಿಮ್ಗೆ ಅದನ್ನ ತಿಳಿಸ್ತೀವಿ.
ಓಕೆ. ಹ್ಞೂ ಓಕೆ ಸರ್. ಓಕೆ.
ಅದಾದ್ಮೇಲೆ ಈ ತರ ಜಂಕ್ ಫುಡ್ ಡ್ರೆಸ್ಸಸ್ ಬರುತ್ತೆ. ಈ ತರ ಡೈರಿ ಮಿಲ್ಕ್ ಇದೆ, ಕೇಕ್ ಇದೆ, ಪಿಜ್ಜಾ ಇದೆ, ಬರ್ಗರ್ ಇದೆ.
ಹ್ಞೂ ಜಂಕ್ ಫುಡ್ ಡ್ರೆಸ್ಸು. ಓಕೆ. ಹ್ಞೂ ಓ
ಇದ್ರಲ್ಲಿ ನಿಮ್ಗೆ ಒಂದು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತ್ ಮೂವತ್ತು ವೆರೈಟಿ ಬರುತ್ತೆ ನಿಮಗೆ.
ಹ್ಞೂ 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 ನೋಡಿ, ಈ ಥರ ಜಂಕ್ ಫುಡ್ಡಲ್ಲಿ ನಿಮಗೆ ಇಪ್ಪತ್ತು ಮೂವತ್ತು ವೆರೈಟಿ ಸಿಗತ್ತಂತೆ.
ಈ ತರ ಎಲ್ಲ ಜಂಕ್ ಫುಡ್ ಡ್ರೆಸ್ಸಸ್ ಬರುತ್ತೆ ನಿಮಗೆ. ಆಮೇಲೆ ನಿಮಗೆ ನೇಚರ್ ರಿಲೇಟೆಡ್ ಅಂದ್ರೆ ನಿಮಗೆ ಟ್ರೀ ಡ್ರೆಸ್ ಬರುತ್ತೆ.
ಹ್ಞೂ
ಈ ತರ ನಿಮಗೆ ಟ್ರೀ ಡ್ರೆಸ್ಗಳು ಸಿಗುತ್ತೆ ನಿಮ್ಗೆ.
ಓ ಓಕೆ.
ಟ್ರೀ ಬರುತ್ತೆ, ಫ್ಲವರ್ಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮಗೆ ಸೋಲಾರ್ ಸಿಸ್ಟಮ್ ಅಲ್ಲಿ ನಿಮಗೆ ಸನ್, ಮೂನ್, ಸ್ಟಾರ್, ಕ್ಲೌಡ್ಸ್ ಆ ಥರ ಬ- ಬಟ್ಟೆಗಳೆಲ್ಲ ಸಿಗುತ್ತೆ ನಿಮಗೆ.
ಓಕೆ.
ಆಮೇಲೆ ಸಿ ಅನಿಮಲ್ ಡ್ರೆಸ್ಸಸ್ ಬೇಕಾ ನಿಮಗೆ? ಸಿ ಅನಿಮಲ್ ಡ್ರೆಸ್ಸಸ್ ಸಿಗುತ್ತೆ.
ಹ್ಞೂ ಹ್ಞೂ
ಎಕ್ಸಾಂಪಲ್ ಲೈಕ್ ಪೆಂಗ್ವಿನ್ ಬರುತ್ತೆ, ಈ ಥರ ಗೋಲ್ಡ್ ಫಿಶ್ ಇದೆ.
ಹ್ಞೂ ಹ್ಞೂ
ಆಮೇಲೆ ಈ ಥರ ಸಿಲ್ವರ್ ಫಿಶ್ ಅಲ್ಲಿ ಅನಿಮಲ್ ಡ್ರೆಸ್ಸಸ್ ಬರುತ್ತೆ.
ಓಕೆ, ಸಿ ಅನಿಮಲ್ ಡ್ರೆಸ್ಸಸ್.
ಹೌದು, ಸಿ ಅನಿಮಲ್ಸ್ ಅಲ್ಲಿ ನಿಮಗೆ ವಾಟರ್ ಅನಿಮಲ್ಸ್ ಹೇಳ್ತಾರಲ್ಲ, ಆ ಥರ ಫಿಶ್ ಬರುತ್ತೆ, golden fish, silver fish.
ಹ್ಞೂ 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 Okay.
ಈ ಥರ ಮರ್ಮೇಡ್ ಡ್ರೆಸ್ ಬೇಕಾದ್ರೆ ಮರ್ಮೇಡ್ ಡ್ರೆಸ್ ಸಿಗುತ್ತೆ.
ಹ್ಞೂ ಹ್ಞೂ
ಎಲ್ಲ ಚಿಕ್ಕ ಮಕ್ಕಳ ಸೈಜಿಂದಾನೇ ಸ್ಟಾರ್ಟ್ ಆಗುತ್ತೆ ಇದು.
ಓಕೆ.
ನೋಡಿ, ಇದು ಮರ್ಮೇಡ್ ಡ್ರೆಸ್ಗೆ ನಿಮಗೆ ಒಂದು ಸ್ಕರ್ಟ್ ಬರುತ್ತೆ ಆ್ಯಂಡ್ ಒಂದು ಟಾಪ್ ಬರುತ್ತೆ ಈ ಥರ.
ಹ್ಞೂ ಓಕೆ.
ಇದು ನಿಮಗೆ ಮರ್ಮೇಡ್ ಡ್ರೆಸ್ಗಳು ಬರುತ್ತೆ.
ಹ್ಞೂ ನೋಡಿ, ಆ ಥರ ಟಾಪ್ ಬರುತ್ತೆ. ಹಾಂ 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 ಓಕೆ.
ಸೊ ಇದು ಮಕ್ಕಳಿಗೆ ಇದು ಸ್ಕೂಲಲ್ಲಿ ಫೈವ್ ಟು ಸಿಕ್ಸ್ ಇಯರ್ಸ್ ಕ್ಯಾಟಗರಿಯಲ್ಲಿ ಎಲ್ಲ ಈ ಥರ ಡ್ರೆಸ್ಗಳು ಜಾಸ್ತಿ ಹೋಗುತ್ತೆ ಇವಾಗ.
ಇದು ರೆಂಟಲ್ ಸಿಗುತ್ತಾ ಇಲ್ಲ ನೀವು ಪರ್ಚೇಸ್ ಮಾಡಲೇಬೇಕಾ?
ನಮ್ದು ಕಂಪ್ಲೀಟ್ಲಿ ಸೇಲು, ರೆಂಟಲ್ಗೆ ನಾವು ಏನು ಕೊಡೋದಿಲ್ಲ.
ಸೇಲು ಇಲ್ಲ. ಓಕೆ.
ಹೌದು, ನಿಮಗೆ ರೆಂಟಲ್ ಪ್ರೈಸ್ಗೆ ನಾವು ಒಂದ್ ದಿವಸ ರೆಂಟಲ್ ಪ್ರೈಸ್ಗೆ ನಾವು ಓನ್ಗೆ ನಾವು ಕೊಟ್ಬಿಡ್ತೀವಿ ಒಂದ್ ದಿವಸ.
ಹ್ಞೂ ಹೌದೌದು, ಅಂದರೆ ಹೋಲ್ಸೇಲು ರಿಟೇಲ್ ಎರಡೂ ಸಿಗುತ್ತೆ, ಬಟ್ ಬೇರೆ ಬೇರೆ ಪ್ರೈಸಸ್ ಇರುತ್ತೆ ಹೋಲ್ಸೇಲ್ಗೆ.
ಹೌದು, ನಿಮಗೆ ಒಂದ್ ದಿವಸಕ್ಕೆ ರೆಂಟಲ್ಗೆ ಅಂತ ಹೇಳಿದ್ರೆ ನಿಮಗೆ ಒಂದು ಸ್ಟಾರ್ಟಿಂಗ್ ಒಂದು four hundred to five hundred rupees base price ಇರುತ್ತೆ.
ಹ್ಞೂ ಬಂದುಬಿಡುತ್ತೆ. ಹೌದು ಹೌದು ಹೌದು.
ಅದ್ರಲ್ಲಿ ನಾವು ನಿಮಗೆ ರೆಡಿ ಬಟ್ಟೆನೇ ಕೊಟ್ಬಿಡ್ತೀವಿ. ನೀವು ನಮ್ಮ ಅಂಗಡಿಗೆ ಬಂದ್ರೆ ನಿಮಗೆ ಹೇಳಿ.
ಹ್ಞೂ
ಆಮೇಲೆ ಈ ತರ ನಿಮಗೆ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ ಡ್ರೆಸ್ಗಳು ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ತರ ನಿಮಗೆ ಫ್ರೂಟ್ಸ್ ವೆಜಿಟೇಬಲ್ಸ್ ಅಲ್ಲಿ ಆಪಲ್, ಮ್ಯಾಂಗೋ ಆ ತರ ಸಿಗುತ್ತೆ. ಇದು ವೆಜಿಟೇಬಲ್ಸ್ ಅಲ್ಲಿ ನೋಡಿ ನಿಮಗೆ ಈ ತರ ಬ್ರಿಂಜಾಲ್ ಬರುತ್ತೆ, ಈ ತರ ನಿಮಗೆ ಇದು ಪಂಪ್ಕಿನ್ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಈ ತರ ನಿಮಗೆ ಕಾಲಿಫ್ಲವರ್ ಇದೆ.
ಓಕೆ.
ಇದು ಬಂದು ನಿಮಗೆ ರ್ಯಾಡಿಶ್ ಇದೆ.
ಹ್ಞೂ ಹ್ಞೂ
ಆಮೇಲೆ ಈ ತರ ಬಂದು ನಿಮಗೆ ಪೊಟ್ಯಾಟೊ ಇದೆ. ಎಲ್ಲ ಫೈನ್ ಕ್ವಾಲಿಟಿ ಫ್ಯಾಬ್ರಿಕ್ ಬರುತ್ತೆ. ಮಕ್ಕಳಿಗೆ ಸಾಫ್ಟ್ ಅಂಡ್ ಇದಿರುತ್ತೆ, ಏನು ಇರಿಟೇಷನ್ ಏನು ಆಗಲ್ಲ ಮಕ್ಕಳಿಗೆ.
ನೋಡಿ, ಪೊಟ್ಯಾಟೊ ಇದು. ಹ್ಞೂ ಪೊಟ್ಯಾಟೊ ಡ್ರೆಸ್ ಚೆನ್ನಾಗಿದೆ.
ಹೌದು, ಜಸ್ಟ್ ಈ ತರ ಮಕ್ಕಳಿಗೆ ಒಳಗಡೆ ಹಾಕೋಬಿಟ್ರೆ ನಿಮಗೆ ರೆಡಿ, ಬೇರೆ ಏನು ಕಾಂಪ್ಲಿಕೇಶನ್ ಏನಿಲ್ಲ.
ಹಾಂ
Easy to wear and ಕ್ವಾಲಿಟಿನೂ fine quality ಬರುತ್ತೆ.
okay okay. ಹ್ಞೂ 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 ನೋಡಿ, ಫ್ಯಾಬ್ರಿಕ್ ಕೂಡ ಚೆನ್ನಾಗಿದೆ, ಏನಾಗೋದಿಲ್ಲ.
ಒಳಗಡೆಯಿಂದ ಎಲ್ಲ ನಾವೆಲ್ಲ ಸಾಫ್ಟ್ ಫ್ಯಾಬ್ರಿಕ್ ಹಾಕಿರ್ತೀವಿ. ಮಕ್ಕಳಿಗೆ ಏನು ನಿಮಗೆ ಇರಿಟೇಷನ್ ನಿಮ್ಗೆ ಏನು ಆಗಲ್ಲ,
ಹೌದು, ಚೆನ್ನಾಗಿದೆ.
ಆರಾಮಾಗಿ ಹಾಕೋಬಹುದು. ಇದು ಹೆಲ್ಪರ್ಸ್ ಬರುತ್ತೆ.
ಓಕೆ.
community Helpers ಅಲ್ಲಿ ನಮ್ಮ ಹತ್ರ doctor dresses, military dresses, police, Kargil, air force ಆ ಥರ ಬರುತ್ತೆ.
Community helpers dresses. ಹ್ಞೂ ಓಕೆ. ಪ್ರತಿಯೊಂದು ಸಿಗುತ್ತಲ್ಲ ಸರ್ ಕಾಸ್ಟ್ಯೂಮ್ ಅಂದರೆ?
ಹೌದು, ನೋಡಿ ಈ ತರ ಬಂದು ನಿಮಗೆ ಪೊಲೀಸ್ ಡ್ರೆಸ್ಗಳು ಸಿಗುತ್ತೆ.
ಹ್ಞೂ
Shirt, pant, cap full set ಬಂದ್ಬಿಡುತ್ತೆ ನಿಮಗೆ.
ಓಕೆ, ಫುಲ್ ಸೆಟ್ ಬರುತ್ತೆ ಫ್ರೆಂಡ್ಸ್.
ಹಾ, ಸ್ಟಾರ್ಟಿಂಗ್ ತ್ರೀ ಇಯರ್ಸ್ ಇಂದ ಹಿಡಿದು ನಿಮಗೆ up to free size adult size eighteen years ಪ್ಲಸ್ಗೆ ಎಲ್ಲ ನಿಮಗೆ ಸಿಗುತ್ತೆ.
ಫ್ಯಾಬ್ರಿಕ್ ಕೂಡ ತುಂಬ ಚೆನ್ನಾಗಿದೆ. ಹ್ಞೂ ಹ್ಞೂ starting three ಇಯರ್ಸಿಂದ. ಓಕೆ. ಓ ಸೂಪರ್ ಸರ್.
ಬಟ್ಟೆ ಕ್ವಾಲಿಟಿ ನೋಡಿ, ಫಸ್ಟ್ ಕ್ವಾಲಿಟಿ ಬಟ್ಟೆ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಬಟ್ಟೆ ಚೆನ್ನಾಗಿದೆ.
ಪ್ಲಸ್ ಎಲ್ಲ ನಿಮಗೆ ಡ್ರೆಸ್ಸಸ್ ಮೇಲೆಲ್ಲ ನಿಮಗೆ ಏನಿದೆ ಎಲ್ಲ ಮೆಟಲ್ ಬಟನ್ಸ್ ಬರುತ್ತೆ.
ಹ್ಞೂ ಹ್ಞೂ
ನಿಮಗೆ ಮಕ್ಳಿಗೆ ಹಾಕೊಂಡ್ರು ನಿಮಗೆ ಈಗ ಪ್ರೀಮಿಯಂ ರಿಚ್ ಬರುತ್ತೆ, ಲುಕ್ ಬರುತ್ತೆ.
ಹೌದು
ನಿಮಗೆ ಮಾರ್ಕೆಟಲ್ಲಿ ಸಿಗ್ಬೋದು ಕಮ್ಮಿ ರೇಟ್ಗೆ, ಆದ್ರೆ ಎಲ್ಲ ಪ್ಲಾಸ್ಟಿಕ್ ಬಟನ್ಸ್ಗಳಿರುತ್ತೆ, ಲುಕ್ ಚೆನ್ನಾಗಿ ಬರಲ್ಲ.
ಹೌದು. ಹೊರಗಡೆ ನೀವು ರೆಂಟಲ್ಗೆ ಒಂದು ಫೈವ್ ಹಂಡ್ರೆಡ್ ಕೊಡೋದಾದರೆ ಇಲ್ಲೇ ಬಂದು ನೀವು ಓನ್ಗೆ ಪರ್ಚೇಸ್ ಮಾಡ್ಕೋಬೋದು ಫ್ರೆಂಡ್ಸ್. ಸೇಮ್ ರೆಂಟಿಗೆ ಕೊಡುವಂಥ ಪ್ರೈಸಲ್ಲಿ ಇಲ್ಲಿ ನೀವು ಓನ್ಗೆ ಪ್ರೈಸ್ ಕೊಟ್ಟು ಪರ್ಚೇಸ್ ಮಾಡ್ಕೋಬೋದು. ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಕಾಸ್ಟ್ಯೂಮ್ಗೆ ಏನೇನು ರಿಲೇಟೆಡ್ ಜ್ಯುವೆಲ್ಸ್ ಕೂಡ ಸಿಗುತ್ತೆ.
ನೀವು ರೆಂಟಲ್ಗೆ ಹೋದ್ರೆ ನಿಮಗೆ ಅನ್ಹೈಜಿನಿಕ್ ಇರುತ್ತೆ ಒಂದು ಕೆಲವೊಂದು ಕಡೆ, ಎಲ್ಲ ಇರಲ್ಲ, ಕೆಲವೊಂದು ಕಡೆ ನಿಮಗೆ ಅನ್ಹೈಜಿನಿಕ್ ಇರುತ್ತೆ, ಮಕ್ಕಳಿಗೆಲ್ಲ ಇದಾಗುತ್ತೆ.
ಹೌದು. ಹ್ಞೂ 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 ಹೌದು
ಇದೆಲ್ಲ ನಿಮಗೆ ಫ್ರೆಶ್ ತಗೊಂಡೋದ್ರೆ ನಿಮಗೆ ರೀಯೂಸು ಆಗುತ್ತೆ, ಪ್ಲಸ್ ಕ್ವಾಲಿಟಿನೂ ಎ ಒನ್ ಕ್ವಾಲಿಟಿ ಸಿಗುತ್ತೆ ನಿಮಗೆ.
ಹೌದು.
ನೀಟ್ ಆ್ಯಂಡ್ ಕ್ಲೀನ್ ಬರುತ್ತೆ ನಮ್ಮದು.
ನಾವು ಯಾರಿಗೂ ನಾವು ರೆಂಟಲ್ ನಾವೇನು ಕೊಡೋದಿಲ್ಲ.
ಹ್ಞೂ
ಸೊ ಇವಾಗ ನಮ್ಗೆ ಇವಾಗ ಸೀಸನ್ ಬಂದು ಕ್ರಿಸ್ಮಸ್ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಮ್ಮ ಹತ್ರ ಎಲ್ಲ ಸ್ಯಾಂಟಾ ಕ್ಲಾಸ್ ಡ್ರೆಸ್ಸಸ್ಗಳೆಲ್ಲ ಸ್ಟಾಕಲ್ಲಿ ಬಂದಿದೆ.
ಓಕೆ. Okay.
Starting from small size ಇಂದ ಹಿಡಿದು ನಿಮಗೆ ಅಡಲ್ಟ್ ಫ್ರೀ ಸೈಜ್, ನಮ್ಮ ಅಡಲ್ಟ್ ಸೈಜ್ ಅಂತ ಸಿಗುತ್ತೆ ನಿಮಗೆ.
ಹ್ಞೂ ಫ್ರೀಸು. ಓಕೆ.
ಅದ್ರಲ್ಲಿ ನಂಬರ್ ವೈಸ್ ಬರುತ್ತೆ, number one two three four five six ಅಂತ.
ಹ್ಞೂ ಹ್ಞೂ
ಕ್ವಾಲಿಟಿ ಗ್ಯಾರಂಟಿಯಿಂದ ಹೇಳ್ಬೋದು, ಇಡೀ ನೀವು ಎಲ್ಲಿ ಬೆಂಗಳೂರಲ್ಲಿ ಎಲ್ಲೋದ್ರೂ ಈ ಥರ ಕ್ವಾಲಿಟಿ ನಿಮ್ಗೆ ಸಿಗೋದಿಲ್ಲ.
ಓಕೆ.
ಫಸ್ಟ್ ಕ್ವಾಲಿಟಿ ಐಟಮ್ ಬರುತ್ತೆ, ದಪ್ಪ ಬಟ್ಟೆ ಬರುತ್ತೆ, ಚೈನಾ ಮೆಟೀರಿಯಲ್ ಇಲ್ಲ ಇದು, made in India quality.
ಹ್ಞೂ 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 Okay.
Full button ಅಷ್ಟೇ, ಎಲ್ಲ ಸ್ಟಿಚ್ ಮಾಡಿರೋ ಬಟನ್ಗಳು. ನಿಮಗೆ ಮಾರ್ಕೆಟಲ್ಲಿ ಏನಾಗುತ್ತೆ, ಸ್ಟಿಚ್ ಬರೀ ಅಂಟಿಸಿರೋ ಥರ ಬಟನ್ಗಳು ಸಿಗುತ್ತೆ, ನಮ್ದು ಆ ಥರ ಬರೋದಿಲ್ಲ.
ಹ್ಞೂ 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 ಹ್ಞೂ
ಪ್ಲಸ್ ಫ್ಯಾಬ್ರಿಕ್ ಕಲರ್ ನೋಡಿ, ಬ್ರೈಟ್ ರೆಡ್ ಬರುತ್ತೆ.
ಹೌದು, ಬ್ರೈಟ್ ರೆಡ್ ಇದೆ.
ಒಂದು ಶರ್ಟ್ ಬರುತ್ತೆ, ಒಂದು ಪ್ಯಾಂಟ್ ಬರುತ್ತೆ ಸ್ಯಾಂಟಾ ಕ್ಲಾಸ್ಗೆ, ಈ ಥರ ಒಂದು ಪ್ಯಾಂಟ್ ಬರುತ್ತೆ.
ಹ್ಞೂ ಓಕೆ.
ಎಲ್ಲ ಒಳಗಡೆನೂ ಅಷ್ಟೇ, ನೀವು ಫ್ಯಾಬ್ರಿಕ್ ನೋಡ್ಬೋದು, ಎಲ್ಲ ಫಸ್ಟ್ ಕ್ವಾಲಿಟಿ ಇಂಡಿಯನ್ ಫ್ಯಾಬ್ರಿಕ್ ಇದೆ.
ಹ್ಞೂ ಚೆನ್ನಾಗಿದೆ, ಬಟ್ಟೆ ಚೆನ್ನಾಗಿದೆ ಫ್ರೆಂಡ್ಸ್.
ಶರ್ಟ್ ಬರುತ್ತೆ, ಪ್ಯಾಂಟ್ ಬರುತ್ತೆ, ಒಂದು ಬ್ಯಾಗ್ ಬರುತ್ತೆ ಸ್ಯಾಂಟಾ ಕ್ಲಾಸ್ಗೆ, ಆಮೇಲೆ ಒಂದು ಕ್ಯಾಪ್ ಬರುತ್ತೆ.
ಓಕೆ. ಕ್ಯಾಪ್ ಬರುತ್ತೆ.
ಹೌದು, ಇದು ನಿಮಗೆ ಎಲ್ಲ ಸೈಜ್ ಮಕ್ಕಳಿಗೆ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ಸಿಗುತ್ತೆ.
ಓಕೆ. ಅಪ್ ಟು ಫ್ರೀ ಸೈಜ್ವರೆಗೂ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಫುಲ್ ಸ್ಟಾಕ್ ಬಂದಿದೆ.
ಹೌದು,
ಕ್ರಿಸ್ಮಸ್ ಸೀಸನ್ ಇರೋದ್ರಿಂದ ಫುಲ್ ಸ್ಟಾಕ್ ಬಂದಿದೆ. ಹೋಲ್ಸೇಲ್ ಪ್ರೈಸ್ಗೆ ಯಾರಾದರೂ ರೀಸೆಲರ್ಸ್ ಇದ್ದರೆ ಸೊ ಶಾಪಿಗೆ ಬಂದು ವಿಸಿಟ್ ಮಾಡಿ. ನೀವು ರೀಟೇಲ್ ಕೂಡ ತೊಗೋಬೋದು, ಹೋಲ್ಸೇಲ್ ಪ್ರೈಸ್ಗೂ ತೊಗೊಂಡು ಹೋಗ್ಬೋದು. ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ನಿಮಗೆ ಹೋಲ್ಸೇಲ್ ಪ್ರೈಸೇ ಸಿಗ್ಬಿಡುತ್ತೆ. ಪ್ರತಿಯೊಂದು ಕೂಡ ಸಿಗುತ್ತೆ ನಿಮಗೆ. ಕಾಸ್ಟ್ಯೂಮ್ಸ್ ಆಗ್ಬೋದು ನೋಡಿ, ಅನಿಮಲ್ಸ್ದು ಫೇಸ್ ಕೂಡ ಸಿಗುತ್ತೆ, ಪ್ರತಿಯೊಂದು ಜುವೆಲ್ಸು ನೋಡಿ. ಇದೆಲ್ಲ ಡ್ರಾಮಾ ಕಾಸ್ಟ್ಯೂಮ್ಸು, ಇದೆಲ್ಲ ಸಕ್ಕತ್ತಾಗಿದೆ.
ಇದೆಲ್ಲ ನಮಗೆ ಮೈಥಾಲಜಿಕಲ್ ಕ್ಯಾರೆಕ್ಟರ್ಸ್ ಬರುತ್ತೆ.
Full A to Z items ಸಿಗುತ್ತೆ ಫ್ರೆಂಡ್ಸ್. ಈಗ ಕ್ರಿಸ್ಮಸ್ ಸೀಸನ್ ಇರೋದ್ರಿಂದ ಈ ಥರ ನೋಡಿ, ಸ್ವಂತ ಡ್ರೆಸ್ಸು ತೋರಿಸಿದ್ರಲ್ಲ ನೋಡಿ, ಫುಲ್ ಸ್ಟಾಕ್ ಬಂದಿದೆ, ಎಲ್ಲರಿಗೂ ಸಿಗುತ್ತೆ.
ಆಮೇಲೆ ಇವಾಗ ನೆಕ್ಸ್ಟ್ ನಮ್ಮ ಹತ್ರ ಕ್ಯಾಟಗರಿ ವೈಸ್ ಅಲ್ಲಿ ಮೈಥಾಲಜಿಕಲ್ ಬರುತ್ತೆ.
ಹ್ಞೂ
ಈಚ್ ಅಂಡ್ ಎವ್ರಿಥಿಂಗ್ ರಾಮಾಯಣ, ಮಹಾಭಾರತ, ಯಾವ್ಯಾವ ಕ್ಯಾರೆಕ್ಟರ್ಸ್ ಬರುತ್ತೆ, ರಾಮ, ಲಕ್ಷ್ಮಣ, ಹನುಮಾನ್, ಆಂಜನೇಯ, ಆಮೇಲೆ ರಾವಣ, ವಿಭೀಷಣ, ಸೀತೆ ಮಾತೆ, ಜಟಾಯು, ಎಲ್ಲ ನಿಮ್ಗೆ ಎಲ್ಲ ಕ್ಯಾರೆಕ್ಟರ್ಗೂ ಡ್ರೆಸ್ಗಳು ಸಿಗುತ್ತೆ.
ಓಕೆ. ಹ್ಞೂ ಓಕೆ. ಪ್ರತಿಯೊಂದು ಹಾಂ ನೋಡಿ, ಎಲ್ಲ ಪ್ರತಿಯೊಂದು ಡ್ರೆಸ್ ಸಿಗುತ್ತೆ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ ನೋಡಿ.
ಎಲ್ಲ ನಿಮ್ಗೆ ಈ ತರ ಬರುತ್ತೆ. ಇದು ನಿಮ್ಗೆ ನಾರ್ತ್ ಅಲ್ಲಿ ರಾಮ್ಲೀಲಾ ಅಂತ ಹೇಳ್ತಾರೆ, ರಾಮ್ಲೀಲಾ ಕ್ಯಾರೆಕ್ಟರ್ಸ್ ಏನೇನ್ ಬರುತ್ತೆ ಎಲ್ಲ ಐಟಮ್ಸ್ ಸಿಗುತ್ತೆ ನಮ್ಮ ಹತ್ರ.
ಹಾಂ Okay, super.
Adult size ಇದು ಬಂದು ನಮ್ಮ ಸೈಜ್ ತನಕ ಬರುತ್ತೆ ನಿಮ್ಗೆ, ಈ ತರ ಬರುತ್ತೆ ನಿಮ್ಗೆ.
ಹ್ಞೂ ಹ್ಞೂ ನೋಡಿ ತೋರಿಸ್ತಿದಾರಲ್ಲ ನೋಡಿ, ಆ ಥರ ಫ್ರೀ ಸೈಜು ದೊಡ್ಡವ್ರಿಗೆ ಚೆನ್ನಾಗಿದೆ.
ಹಾ, ಎಲ್ಲ ಬರುತ್ತೆ ನಿಮ್ಗೆ. ಇದರಲ್ಲಿ ನಿಮ್ಗೆ ಅದಕ್ಕೆ ಸಂಬಂಧಪಟ್ಟಿದ್ದು ನಿಮ್ಗೆ ಅಕ್ಸೆಸರೀಸ್ ಎಲ್ಲ ಸಿಗುತ್ತೆ.
ಹ್ಞೂ ಏನೇನು ಬೇಕೋ ಅದೆಲ್ಲ ಸಿಗುತ್ತೆ.
ಎಕ್ಸಾಂಪಲ್ ತ್ರಿಶೂಲ ಇದೆ ನಿಮ್ಗೆ, ಬಿಲ್ಲು ಬಾಣಗಳಿದೆ, ಆಮೇಲೆ ನಿಮ್ಗೆ ದಾಡಿ ಮೀಸೆಗಳು ಅದಂತೂ ಪ್ರತಿಯೊಂದು.
ಹ್ಞೂ ಹ್ಞೂ ಓಕೆ.
ಆಮೇಲೆ ಕಿರೀಟಗಳು ಬರುತ್ತೆ ನಿಮ್ಗೆ, ಒಂದೊಂದು ಕ್ಯಾರೆಕ್ಟರ್ಗೆ ಒಂದೊಂದು ಕಿರೀಟ ಬರುತ್ತೆ.
ನೋಡಿ, ಕ್ರೀ ಕಿರೀಟಗಳು ಅಷ್ಟೇ.
ದೇವಿ ಪಾತ್ರಕ್ಕೆ ನಿಮ್ಗೆ ಸರಸ್ವತಿ ಪಾತ್ರ ಇದೆ, ಆಮೇಲೆ ಪಾರ್ವತಿ ಪಾತ್ರ ಇದೆ.
ಹ್ಞೂ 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 ಓಕೆ.
ರಾಮಾಯಣ ನಿಮ್ಗೆ ರಾಮನ್ಗೆ ಇದ್ ಬೇಕಾ, ಇಲ್ಲ ಕಾಳಿ ಮಾತೆಗೆ ಕಾಳಿ ಇದು ಬೇಕಾ, ಅದು ಸಿಗುತ್ತೆ.
ಬೇರೆ ಬೇರೆ. ಓಕೆ. ಹ್ಞೂ ನೋಡಿ.
ಆಮೇಲೆ ಪ್ಲಸ್ ನಮ್ಮ ಹತ್ರ ಮೇನ್ ಆಲ್ ವೆರೈಟೀಸ್ ನಿಮ್ಗೆ ಭರತನಾಟ್ಯಂ ಡ್ರೆಸ್ಗಳು ಸಿಗುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ನಿಮ್ಗೆ ಚಿಕ್ಕ ಸೈಜ್ ಇಂದ ಹಿಡಿದು ದೊಡ್ಡ ಸೈಜ್ ತನಕ ಕ್ಲಾಸಿಕಲ್ ಡ್ಯಾನ್ಸ್ ಡ್ರೆಸ್ಗಳು ಸಿಗುತ್ತೆ.
ಓಕೆ. ನೋಡಿ, ಭರತನಾಟ್ಯ ಡ್ರೆಸ್ಸು ಇದರಲ್ಲೂ ಕೂಡ ನಿಮಗೆ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಸಿಗುತ್ತೆ ಫ್ರೆಂಡ್ಸ್.
ಹೌದು, ಸಿಂಗಲ್ ಕಲರ್ ಇದೆ, ಡಬಲ್ ಕಲರ್ ಇದೆ, ಇನ್ನೊಂದು ಸ್ವಲ್ಪ ಸ್ಪೆಷಲ್ ಕ್ಯಾಟಗರಿ ಬೇಕಾ ಅದು ಸಿಗುತ್ತೆ.
ಈ ಥರ ಬರುತ್ತೆ ನೋಡಿ, ಚೆನ್ನಾಗಿದೆ. ಹಾಂ ಓಕೆ ಓಕೆ.
ಎಲ್ಲ ಭರತನಾಟ್ಯಂ.
ಇದಕ್ಕೆ ಏನು ಬೇಕು ಜುವೆಲ್ಸು, ಅದ್ರ ರಿಲೇಟೆಡ್ ಪ್ರತಿಯೊಂದು ಸಿಗುತ್ತೆ ಫ್ರೆಂಡ್ಸ್.
ಹೌದು, ಭರತನಾಟ್ಯಂ ರಿಲೇಟೆಡ್ ಅಲ್ಲಿ ನಮ್ಮ ಹತ್ರ ಭರತನಾಟ್ಯಂ ಕಾಸ್ಟ್ಯೂಮ್ ಸಿಗುತ್ತೆ, ಜುವೆಲ್ಲರಿ ಸಿಗುತ್ತೆ, ಗೆಜ್ಜೆ ಸಿಗುತ್ತೆ, ಹೂವ ಸಿಗುತ್ತೆ, ಹೇರ್ ಆಕ್ಸೆಸರೀಸ್ ಅಲ್ಲಿ ಜಡೆ ಸಿಗುತ್ತೆ, ಪ್ರಾಕ್ಟೀಸ್ ಸ್ಯಾರಿ ಸಿಗುತ್ತೆ, ಮೇಕಪ್ ಐಟಮ್ ಸಿಗುತ್ತೆ, ಕೈಗೆ ಹಾಕೋದು ಅಲ್ತಾ ಬರುತ್ತೆ, ಫೌಂಡೇಶನ್, ಲಿಪ್ಸ್ಟಿಕ್ ಇಂದ ಹಿಡಿದು ನಿಮಗೆ ಕಣ್ ಕಪ್, ಕಾಜಲ್ಲು, ಐಬ್ರೋ ಪೆನ್ಸಿಲ್ ಎಲ್ಲ ಎ ಟು ಝೆಡ್ ಐಟಮ್ ಸಿಗುತ್ತೆ.
ಹ್ಞೂ ಓಕೆ. ಹ್ಞೂ ಓಕೆ. ಹ್ಞೂ ಸಿಗತ್ತೆ. ಓಕೆ. ನೋಡಿ, ಫ್ಲವರ್ಸ್ಗಳೆಲ್ಲ ಅಲ್ಲಿದೆ, ನೋಡ್ತಾ ಇದ್ದೀರಲ್ಲ.
ಆಮೇಲೆ ಅದಕ್ಕೆ ಭರತನಾಟ್ಯಂಗೆ ತಟ್ಟಮಣೆ ನಟ್ವಾಂಗ ಅಂತ ಹೇಳ್ತಾರೆ ಪ್ರಾಕ್ಟೀಸ್ಗೋಸ್ಕರ, ಅದು ಬೇರೆ ಸಹ ಸಹ ನಮ್ಮ ಹತ್ರ ಸಿಗುತ್ತೆ.
ಹ್ಞೂ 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 ಓಕೆ. ಹ್ಞೂ ಹೌದು.
ಐರ್ ಆಕ್ಸೆಸರೀಸ್ ಬರುತ್ತೆ, ಮೈಥಾಲಜಿಕಲ್ ಕ್ಯಾರೆಕ್ಟರ್ ಆಕ್ಸೆಸರೀಸ್ ಬರುತ್ತೆ.
ಹ್ಞೂ ಹೌದು.
ಇವಾಗ ತಾನೆಲ್ಲ ಹಲೋವಿನ್ ಆಯ್ತು, ನಮ್ಮ ಹತ್ರ ಇಡೀ ವರ್ಷ ನಡೆಯುತ್ತೆ ಹಲೋವಿನ್ ಆಕ್ಸೆಸರೀಸ್ ಎಲ್ಲ.
ಓಕೆ, ಇದೆಲ್ಲ ಸೀಸನಲ್ಲೂ ಈ ಥರ ಎಲ್ಲ ವೆರೈಟಿ ಸಿಗುತ್ತಲ್ವ ಸರ್?
ಶೂಟಿಂಗ್ ಪರ್ಪಸ್ ಆಯ್ತು, ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಎಲ್ಲ ಸೀಸನಲ್ಲೂ ಸಿಗುತ್ತೆ.
ನಮ್ದು ಹತ್ರ ಸೀಸನ್ ಅಂತಲ್ಲ, ನೀವು ಯಾವ ಇಡೀ ವರ್ಷ ಸ್ಯಾಂಟಾ ಕ್ಲಾಸ್ ನಿಮ್ಗೆ ಯಾವಾಗ ಸ್ಯಾಂಟಾ ಕ್ಲಾಸ್ ಕೊಡ್ತೀವಿ.
ಓಕೆ, ಸಿಗತ್ತೆ, ಸ್ಟಾಕ್ ಇರುತ್ತೆ. ಓಕೆ.
ಇದೆಲ್ಲ ಹ್ಯಾಲೋವಿನ್ ಐಟಮ್ಸ್ ಬರುತ್ತೆ.
ಹ್ಞೂ
ಇದರೆಲ್ಲ ಪ್ಲಾಸ್ಟಿಕ್ ಐಟಮ್ಸ್ ಬರುತ್ತೆ ನಿಮಗೆ, ಸ್ಕೆಲಿಟನ್ ಅದು ಇದೆ. ಆಮೇಲೆ ಇದೆಲ್ಲ ಬಂದು ನಿಮಗೆ ಕಾಳಿ ಅವತಾರಕ್ಕೆ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ
ಕಾಳಿ ಮಾತೆಗೆ ನಿಮಗೆ ಕಟ್ಟು ಕೈ ಬರುತ್ತೆ, ಕಾಲು ಬರುತ್ತೆ, ಆ ಥರ ಬರುತ್ತೆ.
ಓಕೆ.
ಆಮೇಲೆ ಫೇಸ್ ಮಾಸ್ಕ್ಸ್ ಬರುತ್ತೆ, ಟೈಗರ್, ಲಯನ್ ಇದೆ ನಿಮಗೆ ಎಲ್ಲ ಐಟಮ್ಸ್ ಈ ಥರ ಮಾಸ್ಕ್ಗಳು ಸಿಗುತ್ತೆ.
ಹ್ಞೂ ಹ್ಞೂ
ಎಲ್ಲ ರಬ್ಬರ್ ಅಲ್ಲಿ ಬರುತ್ತೆ ನಿಮಗೆ.
ರಬ್ಬರಲ್ಲಿ ಬರುತ್ತಂತೆ ನೋಡಿ, ಈ ಥರ ಫೇಸ್ ಮಾಸ್ಕ್ ಚೆನ್ನಾಗಿದೆ.
ಹೌದು, ಕಮ್ಮಿ ರೇಟಲ್ಲಿ ಬೇಕಾದ್ರೆ ರಬ್ಬರ್ ಇದೆ, ಚೆನ್ನಾಗಿರೋ ಕ್ವಾಲಿಟಿ ಬೇಕಾದ್ರೆ ಈ ಥರ ನಿಮಗೆ ಫೈಬರ್ದು ಬರುತ್ತೆ.
ಹ್ಞೂ
ಹಾಂ, ಫೈಬರಲ್ಲೂ ನಿಮಗೆ ಮಕ್ವಾಡಗಳು ಸಿಗುತ್ತೆ, ಎಲ್ಲ ಇದೆ.
ಫೈಬರಲ್ಲ, ಈ ಫೈಬರಲ್ಲಿ ಕೂಡ ಸಿಗುತ್ತೆ ಫ್ರೆಂಡ್ಸ್, ಚೆನ್ನಾಗಿದೆ.
ಲಯ ಟೈಗರ್ ಇದೆ, ಲಯನ್ ಇದೆ, ಕೌ ಇದೆ, ಕಾಳಿ ಮಾಸ್ಕ್ ಇದೆ, ರಾಕ್ಷಸನ್ ಮಾಸ್ಕ್ ಇದೆ, ಅರ್ಧನಾರೀಶ್ವರ ಮಾಸ್ಕ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ ಓಕೆ.
ಮೈಥಾಲಜಿಕಲಿ ವರಹ ಮಕ್ವಾಡ ಸಿಗುತ್ತೆ, ನರಸಿಂಹ ಮಖ ಇದೆ, ಬ್ರಹ್ಮ ಇದೆ, ಫೇಮಸ್ ಪಿಕ್ಚರ್ ಕಾಂತಾರ ಮಾಸ್ಕ್ ಬೇಕಾ ಅದು ಸಿಗುತ್ತೆ, ಯಕ್ಷಗಾನ ಮಾಸ್ಕ್ ಸಿಗುತ್ತೆ.
ಹ್ಞೂ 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 ಕಾಂತಾರ ಮಾಸ್ಕ್. ಓಕೆ ಓಕೆ.
ಆಮೇಲೆ ಮೈಥಾಲಜಿಕಲ್ ಆಕ್ಸೆಸರೀಸ್ ಅಲ್ಲಿ ವೀಣೆ ಇದೆ, ತಂಬೂರಿ ಇದೆ, ಆ ಐಟಮ್ಗಳೆಲ್ಲ ಸಿಗುತ್ತೆ.
ವೀಣೆ. ಹ್ಞೂ ಓಕೆ.
ಆಮೇಲೆ ನಮ್ಮ ಹತ್ರ ಎಲ್ಲ ಟೈಪ್ಸ್ ಆಫ್ ಟರ್ಬನ್ ಸಿಗುತ್ತೆ.
ಟರ್ಬನ್ಸು.
ಇವಾಗ ನಮ್ದು ಸಂಗೊಳ್ಳಿ ರಾಯಣ್ಣ ಅವ್ರದ್ದಿದೆ, ರಾಜ್ಕುಮಾರ್ ಅವ್ರದ್ದು ಪೇಟೆಗಳಿದೆ, ಕೆಂಪೇಗೌಡರದ್ದು ಪೇಟೆಗಳು ಬೇಕಾ ಅದು ಸಿಗುತ್ತೆ, ಅದು ಫುಲ್ ಕಾಸ್ಟ್ಯೂಮ್ಗಳು ಸಿಗುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಬಂದು ಮ್ಯಾಸ್ಕಾಟ್ ಅಂತ ಹೇಳ್ತೀವಿ ನಾವು, ದೊಡ್ಡ ದೊಡ್ಡ ಮ್ಯಾಸ್ಕಾಟ್ಸ್ ಬರುತ್ತೆ.
ಹ್ಞೂ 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 ಹ್ಞೂ
ಇದು ನಿಮಗೆ ಬರ್ಡೇ ಇವೆಂಟ್ಸ್ಗಾಯ್ತು, ಅದಕ್ಕೆಲ್ಲ ನೀವು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಎ ಒನ್ ಕ್ವಾಲಿಟಿ ಬರುತ್ತೆ ನಿಮಗೆ. ಇದೆಲ್ಲ ನಮ್ದು ಇನ್ ಹೌಸ್ ಪ್ರೊಡಕ್ಷನ್ ನಮ್ಮದೇ ಆಗುತ್ತೆ ಇದು.
ಹೌದಾ?
ಹೌದು.
ಓಕೆ.
ಸೊ ನೋಡಿ, ಇದು ಈ ಥರ ನಿಮಗೆ ಬರುತ್ತೆ. ಲೈಫ್ ಸೈಜ್ ಬರುತ್ತೆ ನಿಮಗೆ.
ಹ್ಞೂ
ಬರ್ಡೇ ಪಾರ್ಟೀಸ್ಗೆ ಆಯಿತು, ಸ್ಕೂಲ್ ಫಂಕ್ಷನ್ಸ್ಗೆ ಆಯಿತು, ನೀವು ಈ ಥರ ಯೂಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಓ ಸೂಪರ್.
ಈ ಥರ ಫುಲ್ ಬರುತ್ತೆ free size.
Free size. Okay, ಚೆನ್ನಾಗಿದೆ ನೋಡಿ ಇದು.
ಹಾಂ, ಅದಕ್ಕೆ ನಿಮಗೆ ಈ ಥರ ಮಾಸ್ಕ್ ಬರುತ್ತೆ ನಿಮಗೆ.
ಹ್ಞೂ
ಇದು ಸಹ ಫುಲ್ ಫೋಮ್ದು ಬರುತ್ತೆ ನಿಮಗೆ, ಈಸಿ ಟು ವೇರು ಈ ಥರ ಬರುತ್ತೆ.
ಹ್ಞೂ ಓಕೆ. ನೋಡಿ ಈ ಥರ ಬರುತ್ತೆ ಫ್ರೆಂಡ್ಸ್, ಸಖತ್ತಾಗಿದೆ ನೋಡಿ, ಚೆನ್ನಾಗಿದೆ. ಪ್ರತಿಯೊಂದು ಸಿಗುತ್ತೆ ಫ್ರೆಂಡ್ಸ್ ಇವ್ರ ಹತ್ರ, ಎಲ್ಲ ಥರ ಸ್ಟಾರ್ಟಿಂಗ್ ಚಿಕ್ಕ ಮಕ್ಕಳಿಂದನೂ ಸಿಗುತ್ತೆ.
ಇದರಲ್ಲಿ ಕಮ್ಮಿ ಕಮ್ಮಿ ನಿಮಗೆ ಹತ್ತರಿಂದ ಹದಿನೈದು ವೆರೈಟಿಗಳು ನಾವು ಸೇವೆ ಕೊಡ್ತೀವಿ.
ಹೌದಾ? ಇದರಲ್ಲೂ ವೆರೈಟೀಸ್ ಇದೆ.
ಹೌದು, ಎಲ್ಲ ವೆರೈಟೀಸ್ಗಳಿದೆ. ಟೆಡಿ ಬೇರ್ ಇದೆ, ಆಮೇಲೆ ನಿಮಗೆ ಅದರಲ್ಲಿ ಎಲಿಫೆಂಟು, ಜೋಕರು, ಆ ಥರ ಕ್ಯಾರೆಕ್ಟರ್ಗಳೆಲ್ಲ ಸಿಗುತ್ತೆ.
ಹಾಂ ಹಾಂ ಹ್ಞೂ ಓಕೆ.
ಆಮೇಲೆ ನಮ್ಮ ಹತ್ರ ಭರತನಾಟ್ಯಂ ಜುವೆಲ್ಲರಿ ಸಹ ಇದೆ, ಪ್ಲಸ್ ಡ್ಯಾನ್ಸ್ ಜುವೆಲ್ಲರಿಗಳೆಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಸ್ಟೇಟ್ ವೈಸ್ ಡ್ರೆಸ್ಸಸ್ ಬಂದು ಪಟ್ಟಿದ್ದು ಜುವೆಲ್ಲರಿನೂ, ಒಡಿಸಿ ಜುವೆಲ್ಲರಿ, ಕಾಶ್ಮೀರಿ ಜುವೆಲ್ಲರಿ ಈ ಥರ ಬರುತ್ತೆ ನಿಮಗೆ.
ಹ್ಞೂ ಓಕೆ
ನಿಮಗೆ ವೈಟ್ ಮೆಟಲ್ ರಾಜಸ್ಥಾನಿ ಜುವೆಲ್ಲರಿ ಬೇಕಾ, ರಾಜಸ್ಥಾನಿ ಜುವೆಲ್ಲರಿ ಸಿಗುತ್ತೆ.
ಓಕೆ.
ಆಮೇಲೆ ಈ ಥರ ಬಿಯರ್ಡ್ಸ್ ಅಂಡ್ ಮುಸ್ಟಾಷಸ್ ವಿಗ್ಸ್ ಎಲ್ಲ ಸಿಗುತ್ತೆ.
ಹ್ಞೂ
ಯಾವುದೇ ಕ್ಯಾರೆಕ್ಟರ್ ಬೇಕಾ ನಿಮಗೆ, ಶಿವನ್ ಕ್ಯಾರೆಕ್ಟರ್ಗಾಯಿತು, ಆಮೇಲೆ ಶಿವಾಜಿ ಕ್ಯಾರೆಕ್ಟರ್ ಬೇಕಾ, ಗೌತಮ ಬುದ್ಧನ್ ಕ್ಯಾರೆಕ್ಟರ್ ಬೇಕಾ, ನಿಮಗೆಲ್ಲ ಈ ಥರ ವಿಗ್ಸ್ ಬರುತ್ತೆ.
ಹ್ಞೂ ಹ್ಞೂ ಓಕೆ. ವಿಕ್ಸ್ ಬಂದ್ಬಿಡತ್ತೆ, ರೆಡಿ ಬಂದ್ಬಿಡತ್ತೆ ನೋಡಿ.
ಹೌದು, ನಿಮಗೆ ಚಿಕ್ಕ ಸೈಜ್ ತನಕ ಎಲ್ಲ ಸಿಗುತ್ತೆ.
ಹ್ಞೂ ಇದರಲ್ಲೂ ಫ್ರೀ ಸೈಜಿಂದ ಚಿಕ್ಕ ಸೈಜ್ವರೆಗೂ ಸಿಗತ್ತಂತೆ ನೋಡಿ, ಈ ಥರ ಬರುತ್ತೆಲ್ಲ.
ಇದು ನೋಡಿ ನಿಮಗೆ ದ ಋಷಿಗ ಗೆಟಪ್ಗೆ, ಶಿವನ್ ಗೆಟಪ್ಗೆ, ರಾಮ, ಲಕ್ಷ್ಮಣ, ಲವಕುಶ, ಅದಕ್ಕೆಲ್ಲ ಕ್ಯಾರೆಕ್ಟರ್ಗೆ ನಿಮಗೆ ವಿಗ್ಗಳು ಸಿಗುತ್ತೆ.
ಓಕೆ. ಹ್ಞೂ ಅಂದರೆ ಇವಾಗ ನೀವು ಫಿಕ್ಸ್ ಮಾಡಿ ಇಟ್ಟಿದ್ದೀರಾ ಅಷ್ಟೇ, ಬಟ್ ಇದನ್ನು ವೇರು.
ಇದು ಈಸಿ ಟು ವೇರ್ ಬರುತ್ತೆ, ಏನಿಲ್ಲ, ಇದು ಕ್ಯಾಪ್ ಥರ ಬರುತ್ತೆ ಅಷ್ಟೇ ನಿಮಗೆ.
ಹಾಂ ಅಷ್ಟೇ. ಓಕೆ ನೋಡಿ, ಸ್ಯಾಂಪಲ್ಗೆ ತೋರಿಸಿದ್ದಾರೆ ಅಷ್ಟೇ.
ಈ ಥರ ಬರುತ್ತೆ ನಿಮಗೆ. ಜಸ್ಟ್ ತಲೆಗೆ ಈ ಥರ ಫಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಕ್ಯಾಪ್ ಥರ ನಾರ್ಮಲ್ ನಾವು ಕ್ಯಾಪ್ ಹೆಂಗೆ ಹಾಕೊಂತೀವಿ ಆ ಥರ ಅಷ್ಟೇ, ಏನು ಕಾಂಪ್ಲಿಕೇಶನ್ ಏನು ಬರೋದಿಲ್ಲ.
ಹ್ಞೂ ನೀವು ಈ ಥರ ತೊಗೊಂಡು ಹೋಗಿ ನೀವು ಫಿಕ್ಸ್ ಮಾಡ್ಕೋಬೋದು. ಹ್ಞೂ ಓಕೆ. ನೋಡಿ ಈ ಥರ ಮೀಸೆ, ಗಡ್ಡ ಆ್ಯಂಡ್ ಇದು ನೋಡಿ ಹೇರು ಚೆನ್ನಾಗಿದೆ.
ಹೌದು, ಇದಕ್ಕೆ ಸಂಬಂಧಪಟ್ಟದ್ದು ಈ ಥರ ನಿಮಗೆ ರುದ್ರಾಕ್ಷಿ ಸರಗಳಿದೆ, ಅದು ಋಷಿ ದಂಡ ಬರುತ್ತೆ, ಕಮಂಡಲ ಬರುತ್ತೆ, ಆ ಐಟಮ್ಸು ಸಿಗುತ್ತೆ.
ಹ್ಞೂ ಓಕೆ.
ಈ ಥರ ಶೂಟಿಂಗ್ ಪರ್ಪಸ್ಗೆ ನಿಮಗೆ ಕೃಷ್ಣನ್ ಇದಕ್ಕೆ ಕಂಸನ್ಗೆ ಆ ಥರ ವಾಸುದೇವನ್ಗೆಲ್ಲ ಬರುತ್ತಲ್ಲ, ಈ ಥರ ಚೈನ್ ಹಾಕೋದು ಇದೆಲ್ಲ ಸಿಗುತ್ತೆ ನಿಮಗೆ.
ಹಾಂ ಹಾಂ ಹಾಂ. ಹ್ಞೂ.
ಹ್ಯಾಲೋವಿನ್ ಪಾತ್ರಕ್ಕೂ ಯೂಸ್ ಮಾಡ್ಬೋದು.
ಓಕೆ.
ಇದೆಲ್ಲ ಮೂವೀಸ್ ಬಂತಲ್ಲ, ಕೆ ಜಿ ಎಫ್ ಮೂವಿ ಎಲ್ಲ ಬಂತಲ್ಲ, ಅದಕ್ಕೆಲ್ಲ ಯೂಸ್ ಮಾಡಿದೆಲ್ಲ ಇದೇ ಥರದ್ದು.
ಹ್ಞೂ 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 ಹ್ಞೂ. ಓಕೆ.
ನೋಡೋಕ್ಕೆ ನಿಮಗೆ ಹೆವಿ ಬರುತ್ತೆ, ಅದರೆಲ್ಲ ಪ್ಲಾಸ್ಟಿಕ್ ಲೈಟ್ ವೇಟ್ ಬರುತ್ತೆ.
ಪ್ಲಾಸ್ಟಿಕಲ್ಲಿರುತ್ತೆ. ಓಕೆ.
ಆಮೇಲೆ ನಮ್ಮ ಹತ್ರ ನಿಮಗೆ ಭರತನಾಟ್ಯಂ ಜ್ಯುವೆಲ್ರೀಸ್ ಸಹ ಎಲ್ಲ ಫುಲ್ ಸಿಗುತ್ತೆ.
ಹ್ಞೂ ಹ್ಞೂ
ನಮ್ಮ ಹತ್ರ ಈ ಥರ ನಿಮಗೆ ಎ ಒನ್ ಕ್ವಾಲಿಟಿಯಲ್ಲಿ ಸಿಗುತ್ತೆ.
ಹ್ಞೂ
ಸೊ ಒಂದು ಸೆಟ್ ಕಂಪ್ಲೀಟಾಗಿ ಫುಲ್ ಬರುತ್ತೆ ಈ ಥರ.
ಹ್ಞೂ.
Short necklace, long necklace, ಮಾಟಿಲ್, ಜುಮ್ಕಿ, ರಾಕ್ಟೆ, ಸೊಂಟದ ಬೆಲ್ಟು, ತಲೆಗೆ ಹೆಡ್ಪಟ್ಟಿ, ಸೂರ್ಯ ಚಂದ್ರ, ಕೈಗೆ ಬಾಜು ಬಂದು, ಒಂದು ಜೋಡಿ ಬಳೆ, ನತ್ತು ಎಲ್ಲ ಫುಲ್ ಸೆಟ್ ಬರುತ್ತೆ.
okay. ಹ್ಞೂ. ಓಕೆ. ಮೂಗ್ನತ್ತು ಫುಲ್ ಸೆಟ್ ಬಂದ್ಬಿಡುತ್ತೆ.
ಇದು ನಿಮಗೆ ಕಮ್ಮಿಯಿಂದ ಕಮ್ಮಿ ಬೇಕಾ, ಚೆನ್ನಾಗಿರೋದು ಬೇಕಾ, ಫುಲ್ ವೆರೈಟೀಸ್ ನಿಮಗೆ ಸಿಗುತ್ತೆ. ಒಂದು ಕಮ್ಮಿ ಕಮ್ಮಿ ಒಂದು ಹತ್ತು ವೆರೈಟಿ ನಿಮಗೆ ಜ್ಯುವೆಲ್ರಿ ಸಿಗುತ್ತೆ.
ಓಕೆ. ಅಂದರೆ ಲೋ ಪ್ರೈಸಿಂದ ಹೈ ಪ್ರೈಸ್ವರೆಗೂ ಸಿಗುತ್ತೆ ಇದು ಕೂಡ.
ಹೌದೌದು ಸಿಗುತ್ತೆ.
ಓಕೆ.
ಆಮೇಲೆ ಈ ಥರ ಮಕ್ವಾಡಗಳು ಸಿಗುತ್ತೆ, ಈ ಥರ ಕಿರೀಟಗಳು ಸಿಗುತ್ತೆ.
ಹ್ಞೂ. ನೋಡಿ, ಈ ಥರ ಕಿರೀಟಗಳು, ಕಿರೀಟದಲ್ಲೂ ಡಿಫ್ರೆಂಟು, ಫೇಸ್ ಮಾಸ್ಕಲ್ಲಿ ಡಿಫ್ರೆಂಟು, ಕಾಸ್ಟ್ಯೂಮ್ಸಲ್ಲೂ ಅಷ್ಟೇ ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಎಲ್ಲ ಫ್ರೀ ಸೈಜು ಸಿಗುತ್ತೆ, ಚಿಕ್ಕ ಮಕ್ಕಳಿಂದ ಹಿಡಿದು ಹೇರ್ ಆಕ್ಸೆಸರೀಸು ನೋಡಿ, ಹ್ಯಾಲೋವೀನ್ ಡ್ರೆಸ್ಸಸ್ಸು, ಪ್ರತಿಯೊಂದು ಎ ಟು ಝೆಡ್ ಐಟಮ್ ಸಿಗುತ್ತೆ ಫ್ರೆಂಡ್ಸ್ ನಿಮಗೆ. ಇದು ಒಂದೇ ಶಾಪಿಗೆ ನೀವು ಬಂದುಬಿಟ್ರೆ ಸೀಸನಲ್ಲಿ ಅಂತ ಏನಿಲ್ಲ, ಎಲ್ಲ ಸೀಸನಲ್ಲೂ ಎಲ್ಲ ಥರ ವೆರೈಟೀಸು ಸಿಗ್ಬಿಡುತ್ತೆ.
ನಮ್ಮ ಲೈನಲ್ಲಿ ಜಾಸ್ತಿ ಮಾಡಿದ್ರೆ ಜನ ನೋಡಲ್ಲ ಆಮೇಲೆ.
ಈಗ ಟಿವಿಗೆ, ಮೊಬೈಲ್ಗೆ, ಟಿವಿ ಮೊಬೈಲ್ಗೆ.
ಹ್ಞೂ ಹ್ಞೂ ನಾವು ಕಾರ್ಡ್ ಬೇಕಂದ್ರೆ ಒಂದು ಫೋಟೋ ನಮ್ಮ ಶಾಪ್ ಕಾರ್ಡು ಹಾಕಿದ್ದೀವಿ.
ಹ್ಞೂ
ಇದರಲ್ಲಿ ನಿಮ್ಗೆ ಎಲ್ಲ ಥರದ್ದು ಫ್ಯಾನ್ಸಿ ಡ್ರೆಸ್ಗಳಿದೆ, ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ. ಓಕೆ.
ಲೊಕೇಶನು ಇದೆ, ನಿಮ್ಗೆ ಲೊಕೇಶನ್ ಸ್ಕ್ಯಾನ್ ಮಾಡಿದ್ರೆ ನಿಮ್ಗೆ ವಾಟ್ಸಪ್ಪಲ್ಲಿ ನೀವು ನನ್ನ ನಂಬರ್ ಇದೆ, ಇದು seven eight two nine five one nine one eight one ಅಂತ.
ಹ್ಞೂ ಹ್ಞೂ. ಓಕೆ.
ನನ್ನ ಹೆಸರು ದಿವ್ಯೇಶ್ ಅಂತ.
ಹ್ಞೂ.
ಸೊ ನೀವು ನನ್ನ ನಂಬರ್ಗೆ ವಾಟ್ಸಪ್ಪಲ್ಲಿ ಜಸ್ಟ್ ಒಂದು ಹಾಯ್ ಅಂತ ಕಳಿಸಿದ್ರೆ ನಿಮಗೆ ಲೊಕೇಶನ್ ಬಂದುಬಿಡುತ್ತೆ.
ಓಕೆ.
ಸೊ ನೀವು ತೊಗೊಳಕ್ಕೂ ಈಸಿ ಆಗಿರುತ್ತೆ ಅದರಲ್ಲಿ.
ಹ್ಞೂ, ಹೌದು.
ಎಲ್ಲ ಐಟಮ್ಸ್ ಇರುತ್ತೆ. ಏನು ಯೋಚನೆ ಮಾಡಬೇಡಿ, ಬರ್ಲಿಕ್ಕಾಗಿಲ್ವಾ ಎಮರ್ಜೆನ್ಸಿಗೆ ನೀವು ಒಂದು ಫೋಲ್ಡ್ ಮಾಡಿ ನಿಮ್ಗೆ ಯಾವ ಅಡ್ರೆಸ್ ಬೇಕು ಅಂತೇಳಿ ನಾವು ಬೇಕಾದರೆ ಡನ್ಜೋ ಇಲ್ಲ ಫೋಟೋ ಮೂಲಕ ನಿಮಗೆ ಕಳಿಸ್ಕೊಡೋಣ.
ಹ್ಞೂ. ಓಕೆ ಓಕೆ
ಅದು ನಾವು ಸರ್ವಿಸ್ ಮಾಡಿಕೊಡ್ತೀವಿ.
ಓಕೆ ಸರ್.
ಕೆಲವೊಂದ್ಸಲಿ ಸೀಸನ್ ಟೈಮಲ್ಲಿ ಆಗೋದಿಲ್ಲ, ರಶ್ ಇರುತ್ತೆ, ಕಸ್ಟಮರ್ ಬನ್ನಿ.
ಹೌದು, ಸ್ವಲ್ಪ ರಶ್ ಇರುತ್ತೆ. ಹ್ಞೂ.
ಫ್ರೀ ಇರೋ ಟೈಮಲ್ಲಿ ನಾವು ಅದು ಸರ್ವಿಸ್ ನಾವು ಕಸ್ಟಮರ್ಗೆ ನಾವು ಕೊಡ್ತೀವಿ.
ಓಕೆ ಸರ್, ಲೇಟ್ ಆದರೂ ಒಂದು ಸ್ವಲ್ಪ ನೀವು ರಶ್ ಇದ್ದರೆ ಮಾತ್ರ, ರಶ್ ಇದ್ದರೆ ಮಾತ್ರ, ಇಲ್ಲಾಂದರೆ ಅಂದರೆ ಇವಾಗ ಕೊರಿಯರ್ ಫೆಸಿಲಿಟಿ ಕೂಡ ಇರುತ್ತಾ?
ಸ್ವಲ್ಪ ಲೇಟ್ ಆದರೂ ನಾವು ಮಾಡಿ ಸರ್ವಿಸ್ ಕೊಡ್ತೀವಿ. ಹೌದು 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 ಇಲ್ಲಾಂದ್ರೆ ನಿಮಗೆ ಎಲ್ಲ ಸರ್ವಿಸ್ ನಾವು ಕೊಡ್ತೀವಿ. ಕೊರಿಯರ್ ಫೆಸಿಲಿಟೀಸ್ ನಾವು ಮಾಡಿ ಕಳ್ಸ್ಕೊಡ್ತೀವಿ.
ಓಕೆ. ಅನ್
ಬೆಂಗಳೂರಿಂದ ಇಲ್ಲ ನಮ್ಮ ಆಚೆ ಕಡೆ ನಮ್ಮ ಕಸ್ಟಮರ್ಸ್ ಇದ್ರೆ ಔಟ್ ಆಫ್ ಕರ್ನಾಟಕನೂ ಇದ್ರೆ ಪರವಾಗಿಲ್ಲ, ನಾರ್ತ್ ಕರ್ನಾಟಕ ಇಲ್ಲ ಮಹಾರಾಷ್ಟ್ರ, ಕೇರಳ, ತಮಿಳ್ನಾಡು ಆ ಥರ ಇದ್ರೆ ಅವ್ರು ಬರ್ಲಿಕ್ಕೆ ಆಗಿಲ್ಲ, you can call us.
ಹ್ಞೂ. ಓಕೆ, ಆಲ್ ಓವರ್ ಇಂಡಿಯಾ ಮಾಡಿಕೊಡ್ತೀರಾ?
ಒಂದು ನಂಬರ್ ಕೆಳಗಡೆ ಇರೋದು, ನೀವು ಬನ್ನಿ, ನಿಮ್ಗೆ ಏನೇನು ಬೇಕಿಲ್ಲ ನಾವು ಫೋಟೋ ಕಳಿಸ್ತೀವಿ.
ಓಕೆ. ಹ್ಞೂ.
ಓಕೆ ಅಂದಾದ್ಮೇಲೆ ಇಲ್ಲಿಂದ ನೀವು ಪಾರ್ಸೆಲ್ ಕಳ್ಸ್ಕೊಡ್ತೀವಿ, ಡಿಸ್ಪ್ಯಾಚ್ ಮಾಡಿ ಕೊಡಿಸ್ತೀವಿ.
ಓಕೆ, ಅಂದರೆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ, ಅದು ಚಾರ್ಜಸ್ ಇರುತ್ತೆ.
ಹಾಂ, ಟ್ರಾನ್ಸ್ಪೋರ್ಟೇಷನ್ ಏನಿದೆ ಬೇಸಿಕ್ ಚಾರ್ಜಸ್ ಇರುತ್ತೆ, ಅದು ನಿಮಗೆ ಬೇರ್ ಮಾಡಬೇಕಾಗುತ್ತೆ ಅಷ್ಟೇ.
Okay sir, okay.